ಹಾಯ್ ಫ್ರೆಂಡ್ಸ್, Sharada Kitchenಗೆ ಸ್ವಾಗತ. ಇವಾಗ ಟೈಮು 12 ಗಂಟೆ ಆಗಿದೆ ಮಧ್ಯಾಹ್ನ. ಇವಾಗೆಲ್ಲ ಬಟ್ಟೆ ಒಣಗಾಕಿದ್ದೀನಿ. ಬಟ್ಟೆ ತುಂಬ ಇತ್ತು. 2 ದಿನ ಆಯಿತು ನನಗೆ ಹುಷಾರಿರಲಿಲ್ಲ, ಅದಕ್ಕೋಸ್ಕರ ಬಟ್ಟೆ ತುಂಬ ಸುಮಾರು ಜಾಸ್ತಿನೇ ಇತ್ತು ಬಟ್ಟೆ. ಇವತ್ತು ಎಲ್ಲ ವಾಶ್ ಮಾಡಿದ್ದೀನಿ. ಇವಾಗ ಅಡುಗೆಗೆ ರೆಡಿ ಮಾಡ್ಕೊಳ್ಬೇಕು. ಏನಾದರೂ ಸ್ವಲ್ಪ ಫಾಸ್ಟಾಗಿ ಆಗೋದನ್ನ ಮಾಡಬೇಕಂತ ಅಂದ್ಕೊಂಡಿದ್ದೀನಿ. ತುಂಬಾ ಸುಸ್ತಾಗಿದೆ ಇವಾಗೂ ಅಷ್ಟೇ. ನೋಡಿ, ತುಂಬಾ ಇತ್ತು ಬಟ್ಟೆ. ಪೂರ್ತಿ ನೋಡಿ, ಪೂರ್ತಿ ಎಲ್ಲಿ ಜಾಗ ಇಲ್ಲ, ಎಲ್ಲ ಕಡೆಯೂ ಹಾಕ್ಬಿಟ್ಟಿದ್ದೀನಿ. ಇವಾಗ ಅಡುಗೆಗೆ ರೆಡಿ ಮಾಡ್ಕೊಳ್ತೀನಿ. ಅಡುಗೆಗೆ ಏನಿಲ್ಲ, egg bhurji ಮಾಡೋಣ ಅಂತ. ಸ್ವಲ್ಪ ಫಾಸ್ಟಾಗಿ ಆಗುತ್ತಲ್ವ egg bhurji. ನೋಡಿ, ಒಂದು ಮೀಡಿಯಮ್ ಸೈಜ್ ಒಂದು 3 ಈರುಳ್ಳಿ ಕಟ್ ಮಾಡಿದ್ದೀನಿ, ಮೆಣಸಿನಕಾಯಿ, ಆಮೇಲೆ ಕೊತ್ತಂಬರಿ, ಟೊಮಾಟೊ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಆಮೇಲೆ 8 ಎಗ್ಸ್ನ ನಾನು ಒಡೆದ್ಬಿಟ್ಟು ಹಾಕಿದ್ದೀನಿ. ನಾನು ಕಡಾಯಿ ಇಟ್ಟಿದ್ದೀನಿ ಆವಾಗಲೇ, ಎಣ್ಣೆನೂ ಸಾರಿ ಕಡಾಯಿ ಬಿಸಿ ಆಗಿದೆ. ನೋಡಿ, 2 ಸ್ಪೂನಷ್ಟು ಆಯಿಲ್ ಹಾಕ್ತಾಯಿದ್ದೀನಿ. ಸ್ವಲ್ಪ ಬೇಗನೆ ಆಗುತ್ತೆ ಅಂತ ಹೇಳ್ಬಿಟ್ಟು egg bhurji ಮಾಡ್ತಾಯಿದ್ದೀನಿ. ನೋಡಿ, ಸಾಸಿವೆ ಜೀರಿಗೆ ಹಾಕಿದ್ದೀನಿ. ಇವಾಗ ಒಂದು ಸ್ವಲ್ಪ ಸಾಸಿವೆ ಜೀರಿಗೆ ಚಟಪಟ ಅಂದಮೇಲೆ ಈರುಳ್ಳಿ ಹಾಕ್ತಾಯಿದ್ದೀನಿ. ಈರುಳ್ಳಿ ಒಂದು ಸ್ವಲ್ಪ ಫ್ರೈ ಆಗಬೇಕು. ನೋಡಿ, ಈರುಳ್ಳಿ ಜೊತೆಗೆ ಮೆಣಸಿನ್ಕಾಯಿನೂ ಹಾಕ್ಬಿಡ್ತೀನಿ, ಅದನ್ನು ಬೇಗನೆ ಫ್ರೈ ಆಗುತ್ತೆ. ನೋಡಿ, ರುಚಿಗೆ ತಕ್ಕಷ್ಟು ಉಪ್ಪು. ಸ್ವಲ್ಪ ಉಪ್ಪು ಹಾಕಿದರೆ ಸ್ವಲ್ಪ ಬೇಗನೆ ಈರುಳ್ಳಿ ಫ್ರೈ ಆಗುತ್ತೆ, ಅದಕ್ಕೋಸ್ಕರ ಒಂದು ಸ್ವಲ್ಪ ಉಪ್ಪು ಹಾಕಿದ್ದೀನಿ. ಒಂದು ಸ್ವಲ್ಪ ಅರಿಶಿನ ಹಾಕ್ಕೊಳ್ಳೋಣ. ನೋಡಿ, ಒಂದು ಸ್ವಲ್ಪ ಹಾಕಿದ್ದೀನಿ ಅಷ್ಟೇ. ನೋಡಿ, ಒಳ್ಳೆ ರೀತಿಯಲ್ಲಿ ಮಿಕ್ಸ್ ಮಾಡ್ಕೊಳ್ಬೇಕು, ಒಳ್ಳೆ ರೀತಿಯಲ್ಲಿ ಫ್ರೈ ಮಾಡ್ಕೊಳ್ಬೇಕು. ಇವಾಗ ಟೊಮಾಟೊನ ಆ್ಯಡ್ ಮಾಡ್ತೀನಿ. ನೀವು ಟೊಮಾಟೊ ಹಾಕಿಲ್ಲ ಅಂದ್ರೂ ನಡೆಯುತ್ತೆ, ಇನ್ನೂ ಚೆನ್ನಾಗಾಗುತ್ತೆ. ಟೊಮಾಟೊ ಸ್ವಲ್ಪ ಜ್ಯೂಸ್ ಥರ ಆಗುತ್ತೆ, ಆದರೂ ಹಾಕಿದ್ದೀನಿ ಇವತ್ತು ನಾನು. ಪ್ಲೇಟ್ ಮುಚ್ಚಿದ್ದೀನಿ ಒಂದು 5 ನಿಮಿಷ ಅಷ್ಟೇ. ಆಮೇಲೆ ನೋಡಿ, ಎಗ್ಸ್ ಹಾಕ್ತೀನಿ ಇವಾಗ. ಟೊಮಾಟೊ ಒಂದು ಸ್ವಲ್ಪ ಸ್ಮೂತ್ ಆಗಿದೆ, ಎಗ್ಸ್ ಹಾಕ್ಕೊಳ್ಳೋಣ.
ನೋಡಿ, ಹಾಕಿದ್ದಾಯಿತು. ನಾನು ಇದನ್ನೇ ಮಿಕ್ಸ್ ಮಾಡೋಕ್ಕೋಗಲ್ಲ, ಒಂದು ಸ್ವಲ್ಪ ಪ್ಲೇಟ್ ಮುಚ್ಚೋಣ ಮೇಲೆ. ನೋಡಿ, ಮಿಕ್ಸ್ ಮಾಡಿಲ್ಲ, ಇವಾಗ ಮಿಕ್ಸ್ ಮಾಡ್ಕೊಳ್ಳೋಣ. ಒಂದು ಸ್ವಲ್ಪ ಬಿಟ್ಟು ಆಮೇಲೆ ನಾವು ಮಿಕ್ಸ್ ಮಾಡ್ಕೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಒಂದು ಸ್ವಲ್ಪ ಸ್ವಲ್ಪನೇ ಮಿಕ್ಸ್ ಮಾಡ್ಕೊಳ್ಬೇಕು, ತುಂಬ ಫಾಸ್ಟಾಗಿ ಮಿಕ್ಸ್ ಮಾಡ್ಕೊಳ್ಬಾರ್ದು. ನೋಡಿ, ನಾನು ನಿಧಾನಾಗೆ ಸ್ವಲ್ಪ ಸ್ವಲ್ಪಗೆ ಮಿಕ್ಸ್ ಮಾಡ್ತಾ ಇದ್ದೀನಿ. ಇವಾಗ ಮತ್ತೆ ಒಂದು ಸ್ವಲ್ಪ ಪ್ಲೇಟ್ ಮುಚ್ಚಿಬಿಟ್ಟಿಡ್ತೀನಿ. ಈ ರೀತಿ ಮಾಡೋದ್ರಿಂದ ತುಂಬ ಚೆನ್ನಾಗಾಗತ್ತೆ. ನೋಡಿ, ಫುಲ್ ಯಾವ ರೀತಿ ಆಗಿದೆ. ಕೊತ್ತಂಬರಿ ಸೊಪ್ಪು ಹಾಕಿದ್ದೀನಿ ಮೇಲಿಂದ. ನೋಡಿ, egg bhurji ರೆಡಿಯಾಗಿದೆ ಇವಾಗ. ನೋಡಿ, ಹಿಟ್ಟನ್ನು ನಾನು ಕಲಸಿಟ್ಟಿದ್ದೀನಿ. ಚಪಾತಿ ಮಾಡೋದು ತೋರಿಸ್ತಾ ಇಲ್ಲ ವಿಡಿಯೋದಲ್ಲಿ ನಾನು. ಚಪಾತಿ ಮಾಡಿಬಿಟ್ರೆ ಬೆಳಗ್ಗೆ ಚಿತ್ರಾನ್ನ ಹಾಕಿದ್ರಿ, ನಾನು ಚಿತ್ರಾನ್ನ ತಿಂದಿದ್ದೀವಿ. ಇನ್ನೊಂದು ಸ್ವಲ್ಪ ಮಿಕ್ಕಿದೆ ಚಿತ್ರಾನ್ನನೂ egg bhurji, ಆಮೇಲೆ ಚಪಾತಿ ಊಟಕ್ಕಾಗತ್ತೆ ಇವಾಗ. ನೋಡಿ, ಚಪಾತಿ ಬಿಸಿ ಬಿಸಿ ಮಾಡಿದ್ದೀನಿ ಇವಾಗಲೇ ಜಸ್ಟ್. ಇವಾಗ ಊಟ ಮಾಡ್ಕೊಳ್ತೀವಿ ಫ್ರೆಂಡ್ಸ್. ನೋಡಿ, ನಾನು ನಿಮಗೆ ಚಪಾತಿ ತೋರ್ಸೋಕ್ಕಾಗಿಲ್ಲ ವಿಡಿಯೋದಲ್ಲಿ, ಚಪಾತಿನೂ ಮಾಡಿದ್ದೀನಿ ನಾನು. ಕಿಚನ್ ಒಂದು ಸ್ವಲ್ಪ ಕ್ಲೀನ್ ಮಾಡಿದ್ದೀನಿ ಅಷ್ಟೇ. ಪಾತ್ರೆ ಇದೆ ಸಿಂಕಲ್ಲಿ ಇನ್ನೂ ಜಾಸ್ತಿ. ಊಟ ಆದಮೇಲೆ ಇದೆಲ್ಲ ಕ್ಲೀನ್ ಮಾಡ್ಕೊಳ್ತೀನಿ. ನೋಡಿ ಫ್ರೆಂಡ್, ಊಟ ಆಯ್ತು ಇವಾಗ ನಮ್ಮದು. ನೋಡಿ, ಪಾತ್ರೆ ಎಲ್ಲ ಕ್ಲೀನ್ ಮಾಡಿದ್ದೀನಿ, ಸಿಂಕು ಕ್ಲೀನ್ ಆಗಿದೆ, ಪಾತ್ರೆ ಕ್ಲೀನ್ ಆಗಿದೆ, ಕಿಚನ್ ಆಲ್ರೆಡಿ ಕ್ಲೀನ್ ಆಯಿತು. ಇವತ್ತು ಆರೆಂಜ್ ತೊಗೊಂಡು ಬಂದಿದ್ರು, ಅದನ್ನು ತೊಳೆದ್ಬಿಟ್ಟು ಫ್ರೆಶ್ ಆಗಿ ಇಟ್ಟಿದ್ದೀನಿ. ನಿಮಗೆ ಇವತ್ತು ಆಚೆ ತೋರಿಸ್ತೀನಿ. ಬೆಂಗಳೂರಲ್ಲಿ ಜಾಸ್ತಿ ನಮ್ಮ ಸೈಡು ತುಂಬಾ ಬಿಸಿಲು ಕಮ್ಮಿನೇ ಬರುತ್ತೆ. ಜಾಸ್ತಿ ಸುತ್ತಮುತ್ತ ಬಿಲ್ಡಿಂಗ್ ಜಾಸ್ತಿ ಇರೋದ್ರಿಂದ ಬಿಸಿಲೇ ಬರೋದಿಲ್ಲ. ನಮ್ಮ ಮನೆಯಲ್ಲಂತೂ ಒಂದು ಸ್ವಲ್ಪನೂ ಬಿಸಿಲು ಬರೋದೇ ಇಲ್ಲ. ನೋಡಿ, ಇವಾಗ ಸುಮಾರು 2:30 ಆಗಿದೆ ಟೈಮ್ ಇವಾಗ. ನೀವು ಆಚೆ ನೋಡ್ತಿರ್ಬೇಕು, ಬಿಸಿಲೇ ಇಲ್ಲ. ಮೇಲೆ ತೋರಿಸ್ತೀನಿ ನೋಡಿ ನಿಮಗೆ.
ನೋಡಿ, ಫುಲ್ ನೀಲಿ ಕಲರ್ ಆಕಾಶ ನೋಡಿ, ಒಂಚೂರು ಬಿಸಿಲೇ ಇರೋದಿಲ್ಲ ಇಲ್ಲಿ. ಅದರಿಂದ ಒಂದು ಸ್ವಲ್ಪ ಕೋಲ್ಡು ಜಾಸ್ತಿ, ಒಂದು ಸ್ವಲ್ಪ ಹುಷಾರು ತಪ್ತೀವಿ ನಾವು. ನೋಡಿ ಯಾವ ರೀತಿ ಇರುತ್ತೆ ನೋಡಿ. ನೀವು ರೋಡಲ್ಲಿ ನೋಡಿದ್ರೂ ಒಬ್ರು ಕಾಣಿಸಲ್ಲ ನಿಮಗೆ. ಯಾವಾಗಲೂ ಇದೇ ರೀತಿ ಇರುತ್ತೆ. ಬೆಳಗ್ಗೆ ಒಂದು ಸ್ವಲ್ಪ ಜನ ಇರ್ತಾರೆ, ಆದರೆ ಮಧ್ಯಾಹ್ನಲ್ಲಿ ಯಾರೂ ಇರಲ್ಲ. ನೋಡಿ ಇದೇ ರೀತಿ ಇರುತ್ತೆ. ನೋಡಿ ಇವಾಗ ಮೇಲೆ ನೋಡಿ, ನಾನು ಆಕಾಶ ತೋರಿಸ್ತಾ ಇದ್ದೀನಿ, ಯಾವ ಥರ ಡಾರ್ಕ್ ನೀಲಿ ಥರ ಆಗಿದೆ ನೋಡಿ. ಬಿಸಿಲೇ ಇರೋದಿಲ್ಲ, ಯಾವಾಗ ನೋಡಿದ್ರೂ ಬಿಸಿಲೇ ಇರೋದಿಲ್ಲ. ಫ್ರೆಂಡ್ಸ್, ನಾನು ಮೊನ್ನೆ ಅನಂತಪುರಕ್ಕೆ ಮದುವೆಗೆ ಹೋಗಿದ್ದೆ ಅಲ್ವಾ, ಆವಾಗ ನಾನು ಈ ಸೀರೆನೇ ಉಟ್ಟಿದ್ದು. ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ಬೇಕು ಅನ್ಕೊಂಡೆ, ನನಗೆ ತುಂಬಾ ಹುಷಾರು ತಪ್ಪಿದ್ದೆ ನಾನು, ಅದಕ್ಕೋಸ್ಕರ ಇವಾಗ ತೋರಿಸ್ತಾ ಇದ್ದೀನಿ ನೋಡಿ. ನೋಡಿ ಈ ಸೀರೆನೇ ಹಾಕಿದ್ದು ನಾನು. ನೋಡಿ ಬಾರ್ಡರ್ ಎಲ್ಲ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ಸ್ಯಾರಿ ಮಾತ್ರ. ನೋಡಿ ಈ ಥರ ಡಿಸೈನ್ ಬರುತ್ತೆ, ಫುಲ್ ಸ್ಯಾರಿಯಲ್ಲಿ ಇದೇ ಥರ ಡಿಸೈನ್ ಬರುತ್ತೆ. ಆದರೆ ಪಲ್ಲು ಸೆರಗು ಮಾತ್ರ ಬೇರೆ ಕಲರ್ ಇದೆ, ಬ್ಲೂ ಅಲ್ಲಿ ಬರುತ್ತೆ ಸೆರಗು. ಬಾರ್ಡರ್ ಯಾವ ಥರ ಇದೆಯೋ ಅದೇ ಡಿಸೈನ್ ಸೆರಗು ಬರುತ್ತೆ, ಈ ರೀತಿ ಬರುತ್ತೆ ಸೆರಗು. ನೋಡಿ ಈ ರೀತಿ ಸೆರಗು ಬರುತ್ತೆ. ಆಲ್ರೆಡಿ ಇದಕ್ಕೆ ಕುಚ್ಚು ಬಂದಿದೆ. ನಾನು ಒಂದು ಸ್ವಲ್ಪ ಮಧ್ಯದಲ್ಲಿ ಗ್ಯಾಪ್ ಜಾಸ್ತಿ ಇದೆ ಅಲ್ವಾ, ಅಲ್ಲಿ ಹಾಕೋಣ ಅಂತ ಅನ್ಕೊಂಡಿದ್ದೀನಿ. ನೋಡೋಣ ಏನಾಗುತ್ತೆ, ಹಾಕ್ತೀನಿ. ಹಾಕ್ಬೇಕಾದ್ರೆ ನಿಮ್ಮ ಹತ್ರ ನಾನು ಶೇರ್ ಮಾಡ್ಕೊಳ್ತೀನಿ. ನೋಡಿ ಅವ್ರದ್ದೇ ಆವಾಗಲೇ ಆಲ್ರೆಡಿ ಕುಚ್ಚು ಹಾಕಿದ್ದೇ ಇದೆ. ಅದಕ್ಕೆ ಈ ಬ್ಲೌಸ್ ಬಂದಿದೆ ಫ್ರೆಂಡ್ಸ್, ಆ ಸೀರೆಯಲ್ಲಿ ಈ ಬ್ಲೌಸ್ ಬಂದಿದೆ. ಇದಕ್ಕೂ ಅಷ್ಟೇ ಎಂಬ್ರಾಯ್ಡಿಂಗ್ ಡಿಸೈನ್ಸ್ ಎಲ್ಲ ಹಿಂದ್ಗಡೆ ಆಲ್ರೆಡಿ ಇತ್ತು, ಏನೂ ಇಲ್ಲ, ಸಿಂಪಲಾಗಿ ಬ್ಲೌಸು. ನೋಡಿ ಡಿಸೈನ್ ಮಾತ್ರ ನನಗೆ ತುಂಬ ಇಷ್ಟ ಆಯ್ತಿದು. ಪೂರ್ತಿ ಎಲ್ಲ ಎಂಬ್ರಾಯ್ಡಿಂಗ್ ಡಿಸೈನ್ಸ್ ಇದೆ.
ಆಮೇಲೆ ಕೈ ತೋಳಲ್ಲಿನೂ ಈ ಥರ ಡಿಸೈನ್ಸ್ ಬಂದಿದೆ, ಒಂದು ಕುಚ್ಚುನು ಬಂದಿದೆ. ತುಂಬ ಸ್ವಲ್ಪ ಗ್ರ್ಯಾಂಡಾಗಿ ಕಾಣಿಸ್ತಾ ಇತ್ತು ಸ್ಯಾರಿ ಇದು. ನಾನು ಆ್ಯಕ್ಚುಲಿ ಈ ಸ್ಯಾರಿ ಹಾಕ್ಕೊಳ್ಬೇಕು ಅಂತ ಡಿಸಿಷನ್ ಆಗಿತ್ತು. ಆದರೆ ಇದಕ್ಕೆ ಏನಾಯಿತು ಅಂದರೆ ಪಿಕೋ ಮಾಡಿಸ್ಲಿಲ್ಲ, ಆಮೇಲೆ ಕುಚ್ಚು ಹಾಕಬೇಕಾಗಿತ್ತು. ಆವಾಗಲೇ ಸ್ವಲ್ಪ ಚೆನ್ನಾಗಿ ಕಾಣಿಸ್ತಾ ಇತ್ತೇನೋ, ಅದಕ್ಕೋಸ್ಕರ ಇದು ಬಿಟ್ಟು ನಾನು ಆ ಸ್ಯಾರಿನೇ ಹಾಕಿದ್ದೆ ಮ್ಯಾರೇಜಲ್ಲಿ. ಇದು ನನಗೆ ತುಂಬ ಇಷ್ಟ ಆಗಿತ್ತು ಸ್ಯಾರಿ. ನೋಡಿ, ಈ ಥರ ಡಿಸೈನ್ಸ್ ಬಂದಿದೆ. ಇದಕ್ಕೆ ಈ ಥರ ಡಿಸೈನ್ಸನ್ನಾಗಿ ಬ್ಲೌಸ್ನ ಹೊಲಿಸಿದ್ದು ನಾನು. ತುಂಬ ಚೆನ್ನಾಗಿ ಬಂದಿತ್ತು ಇದನ್ನು. ಆದರೆ ಕುಚ್ಚು ಹಾಕಿರಲಿಲ್ಲ, ಪಿಕೋ ಮಾಡಿರಲಿಲ್ಲ, ತುಂಬ ಅರ್ಜೆಂಟಲ್ಲಿ ಆಗೋಯಿತು. ಅದಕ್ಕೋಸ್ಕರ ಈ ಸ್ಯಾರಿ ಬಿಟ್ಟು ಆ ಸ್ಯಾರಿ ಹಾಕಿದ್ದೀನಿ. ಅದ್ರ ಜೊತೆಗೆ ಈ ಬ್ಯಾಂಗಲ್ಸ್ ಹಾಕಿದ್ದೆ ನಾನು. ಮಧ್ಯದಲ್ಲೆಲ್ಲ ಬ್ಲೂ ಕಲರ್ ಬ್ಯಾಂಗಲ್ಸ್ ಹಾಕಿದ್ದು, ಆಮೇಲೆ ಈ ಸೈಡಲ್ಲೆಲ್ಲ ಈ ಥರ ಬ್ಯಾಂಗಲ್ಸ್ ಹಾಕಿದ್ದೆ ಫ್ರೆಂಡ್ಸ್. ನನ್ನ ವಿಡಿಯೋ ಹೇಗೆ ಅನ್ನಿಸ್ತು ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ.